ಅಮೃತಧಾರೆ Serial ಭೂಮಿಕಾ ಬಗ್ಗೆ ಚಾಡಿ ಹೇಳಿದ ಶಕುಂತಲಾ, ಗೌತಮ್ ಮನದಲ್ಲಿ ಮೂಡಿದ ಅನುಮಾನ. ಅಮೃತಧಾರೆ ಧಾರಾವಾಹಿಯಲ್ಲಿ ಕೆಲಸವಿಲ್ಲದ ಕಾರಣ ಜೀವನ್ ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ಭೂಮಿಕಾ ಕೂಡ ತಮ್ಮನಿಗಾಗಿ ಕೆಲಸ ಹುಡುಕುತ್ತಿದ್ದಾಳೆ. ಇದೇ ಸಂದರ್ಭದಲ್ಲಿ ಮಹಿಮಾಳ ಸ್ನೇಹಿತೆ ಫೋನ್ ಮಾಡಿ ಜೀವನ್ ಫುಡ್ ಡೆಲಿವರಿ ಮಾಡುತ್ತಿದ್ದಾನೆ, ಪಾರ್ಟ್ ಟೈಮ್ ಜಾಬ್ ಯಾವಾಗ ಶುರುವಾಯಿತು ಎಂದು ರೇಗಿಸಿದ್ದಾಳೆ. ಇದರಿಂದ ಮಹಿಮಾಳಿಗೆ ಕೋಪ ಬಂದಿದ್ದು ಸ್ನೇಹಿತೆ ಜೊತೆಗೆ ಜಗಳವಾಡಿದ್ದಾಳೆ. ಈ ವಿಚಾರ ತಿಳಿದ ಜೀವನ್ ಗಾಬರಿಯಾಗಿದ್ದಾನೆ. ಮಹಿಮಾಳಿಗೆ ಸತ್ಯ ಗೊತ್ತಾದರೆ ಏನು ಮಾಡುವುದು ಎಂಬುದು ಗೊತ್ತಾಗುತ್ತಿಲ್ಲ. ಅತ್ತೆಗೆ ಮಾತು ಕೇಳಿ ಖುಷಿಯಾದ ಪಾರ್ಥ. ಇನ್ನು ಪಾರ್ಥನನ್ನು ನೋಡಲು ಅಪೇಕ್ಷಾ ಅಕ್ಕನ ನೆಪದಲ್ಲಿ ಮನೆಗೆ ಬಂದಿದ್ದಾಳೆ. ಅಕ್ಕ ಕಾಲೇಜಿಗೆ ಹೋಗಿದ್ದಾರೆ ಎಂದು ಮಲ್ಲಿ ಕಾಫಿ ಕೊಟ್ಟು ಮಾತನಾಡಿಸಿದ್ದಾಳೆ. ಪಾರ್ಥನಿಗೆ ಅಪೇಕ್ಷಾ ಬಂದಿದ್ದು ಗಾಬರಿಯನ್ನುಂಟು ಮಾಡಿದೆ. ಯಾಕೆ ಬಂದಿದ್ದು ಎಂದು ಪ್ರಶ್ನಿಸಿದ್ದಕ್ಕೆ ಬಂದಿದ್ದು ಗಾಬರಿಯನ್ನುಂಟು ಮಾಡಿದೆ. ಯಾಕೆ ಬಂದಿದ್ದು ಎಂದು ಪ್ರಶ್ನಿಸಿದ್ದಕ್ಕೆ ಅಪೇಕ್ಷಾ ನೀನು ಯಾಕೆ ನನ್ನನ್ನು ಅವಾಯ್ಡ್ ಮಾಡುತ್ತಿದ್ದೀರಾ, ನಾನು ನಿಮ್ಮನ್ನೇ ನಂಬಿಕೊಂಡಿದ್ದೇನೆ, ಇವತ್ತು ನನಗೆ ಸತ್ಯ ಹೇಳಿ ಎಂದು ಹಠ ಮಾಡುತ್ತಾಳೆ. ಫೋನ್ ಮಾಡಿ ಇವತ್ತು ನನ್ನನ್ನು ಮೀಟ್ ಮಾಡಿ ಎಲ್ಲ ವಿಚಾರವನ್ನು ಹೇಳಲೇಬೇಕು ಎಂದು ಪಟ್ಟು ಹಿಡಿಯುತ್ತಾಳೆ. ಪಾರ್ಥ ಈ ಬಗ್ಗೆ ಯೋಚಿಸುತ್ತಿರುತ್ತಾನೆ. ಮನೆಗೆ ಬಂದ ಭೂಮಿಕಾ ಜೊತೆಗೆ ಮಾತನಾಡುತ್ತಾನೆ. ಭೂಮಿಕಾ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸಬೇಕು ಎಂದು ಹೇಳಿ ಪಾರ್ಥ ಮತ್ತು ಅಪೇಕ್ಷಾ ಪ್ರೀತಿಗೆ ತನ್ನ ಒಪ್ಪಿಗೆ ಇದೆ ಎನ್ನುತ್ತಾಳೆ. ಈ ಮಾತು ಕೇಳಿದ ತಡ ಪಾರ್ಥ ಫುಲ್ ಹ್ಯಾಪಿಯಾಗಿ ಅಪೇಕ್ಷಾಳನ್ನು ಭೇಟಿ ಮಾಡಲು ಹೋಗುತ್ತಾನೆ. ಭೂಮಿಕಾಳನ್ನು ಹೆಚ್ಚು ನಂಬುವ ಗೌತಮ್. ಆಫೀಸ್ನಲ್ಲಿ ಗೌತಮ್ ಆನಂದ್ ಜೊತೆಗೆ ಮಾತನಾಡುವಾಗ ನಂಬಿಕೆ ಬಗ್ಗೆ ಮಾತನಾಡುತ್ತಾನೆ. ಆಗ ನಿನಗಿಂತಲೂ ನಾನು ಭೂಮಿಕಾ ಅವರನ್ನು ಹೆಚ್ಚು ನಂಬ್ತೀನಿ, ಆ ನಂಬಿಕೆಗೆ ಭೂಮಿಕಾ ಅವರು ಅರ್ಹರು ಎಂದು ಕೇಳುತ್ತಾನೆ. ಈ ಮಾತನ್ನು ಕೇಳಿದ ಆನಂದ್ಗೆ ಗಾಬರಿಯಾಗುತ್ತದೆ. ಸೀದಾ ಗೌತಮ್ ಮನೆಗೆ ಬಂದು ಭೂಮಿಕಾಳ ಬಳಿ ನೀವು ಒಡವೆಯನ್ನು ಅಡವಿಟ್ಟಿರುವ ವಿಚಾರವನ್ನು ಗೌತಮ್ ಬಳಿ ಹೇಳಿಬಿಡಿ, ಅವರು ನಿಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ, ನೀವು ಈ ಸತ್ಯವನ್ನು ಮುಚ್ಚಿಟ್ಟಿದ್ದು ಸತ್ಯ ತಿಳಿದರೆ ಗೌತಮ್ಗೆ ಬೇಸರವಾಗುತ್ತದೆ ಎನ್ನುತ್ತಾರೆ. ಭೂಮಿಕಾ ಬಗ್ಗೆ ಚಾಡಿ ಹೇಳಿದ ಶಕುಂತಲಾ. ಭೂಮಿಕಾ ಹಾಗೂ ಗೌತಮ್ ಮನೆಯಲ್ಲಿ ಇಲ್ಲದಾಗ ರೂಮ್ನಲ್ಲಿ ಶಕುಂತಲಾ ಚೆಕ್ ಮಾಡುತ್ತಾಳೆ. ಆಗ ಒಡವೆಗಳು ಅಡವಿಟ್ಟ ಚೀಟಿ ಸಿಗುತ್ತದೆ. ಅದನ್ನು ಗೌತಮ್ಗೆ ತೋರಿಸಿ ಭೂಮಿಕಾ ಯಾವುದೋ ಸಮಸ್ಯೆ ಎದುರಾಗುತ್ತಿದ್ದಾಳೆ, ಮನೆಯವರಿಂದ ಸತ್ಯ ಮುಚ್ಚಿಟ್ಟಿದ್ದಾಳೆ, ಮನೆಯವರ ಬಳಿ ಹೇಳದಿರುವುದು ತಪ್ಪು ಎಂದು ಗೌತಮ್ ಮೇಲೆ ಹೇಳಿಕೊಟ್ಟಿದ್ದಾಳೆ. ಚಾಡಿ ಮಾತು ಆಡಿ ಭೂಮಿಕಾಳ ಮೇಲೆ ಗೌತಮ್ ಇಟ್ಟಿರುವ ನಂಬಿಕೆಯನ್ನು ಹಾಳು ಮಾಡಲು ಯತ್ನಿಸಿದ್ದಾಳೆ. ಅನುಮಾನದಲ್ಲಿ ಮಾತನಾಡಿದ ಗೌತಮ್. ಚೀಟಿಯನ್ನು ನೋಡಿದ ಗೌತಮ್ಗೆ ಅನುಮಾನ ಮೂಡಿದ ಭೂಮಿಕಾ ತನ್ನಿಂದ ಸತ್ಯ ಯಾಕೆ ಮುಚ್ಚಿಟ್ಟಿದ್ದಳು ಎಂದು ತನ್ನ ಮನದಲ್ಲಿ ನೂರೆಂಟು ಪ್ರಶ್ನೆಗಳನ್ನು ಕೇಳಿಕೊಂಡಿದ್ದಾನೆ. ಭೂಮಿಕಾ ಕೂಡ ಗಿಲ್ಟ್ನಲ್ಲಿದ್ದು ಸತ್ಯ ಹೇಳಲಾಗದೆ ಒದ್ದಾಡುತ್ತಿದ್ದಾಳೆ. ಭೂಮಿಕಾಳಿಗೆ ಬಂದಿರುವ ಕಷ್ಟವನ್ನು ಅದು ಕೂಡ ತನ್ನ ಬಳಿ ಹೇಳದಂತೆ ಬಚ್ಚಿಡಲು ಏನಾಗಿದೆ ಎಂದು ಗೌತಮ್ ಆಲೋಚಿಸುತ್ತಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.